ಇನ್ನೊಂದು ಸರ್ಕಲ್ ಬಂದಿದ್ದಾರೆ. ಸರ್ಕಲ್ಗಳನ್ನ ಹೆಸರನ್ನ ಚೇಂಜ್ ಮಾಡ್ತಾ ಇದ್ದಾರೆ ಅವ್ರೀಗ. ಅದು ಚಾಲುಕ್ಯ ಸರ್ಕಲ್ ಇತ್ತು ಹೆಸರು, ಅದು ಸರ್ಕಲ್ ಬೇರೆನೆ, ಆದ್ರೆ ಚಾಲುಕ್ಯ ಹೋಟ್ಲ್ ಪರಿಣಾಮ ಅದು ಚಾಲುಕ್ಯ ಸರ್ಕಲ್ ಆಯ್ತು.
ಸೂಪರ್ ಊಟ, ಚಾಲುಕ್ಯ ಸಾಮ್ರಾಟ್ ಸೂಪರ್.
ಚಾಲುಕ್ಯ ಹೋಟೆಲ್ ಅಲ್ಲಿ ಕಾಫಿ ಕುಡಿದ್ರೆ ಮಿನಿಮಮ್ ಎರಡು ಅವರ್ ಬಾಯಲ್ಲಿ ಫ್ಲೇವರ್ ಇರುತ್ತೆ.
ಬನ್ನಿ ಹಂಗೆ. ಇದು ಗೀ ರೋಸ್ಟ್ ಮಸಾಲೆ ದೋಸೆ ಅಂತ ಅಂದ್ಬಿಟ್ಟು ಈ ಹೋಟೆಲ್ಗೆ ಇದೇ ಫೇಮಸ್. ಒಮ್ಮೆ ಟ್ರೈ ಮಾಡೋಣ ಬನ್ನಿ ಹೇಗಿರುತ್ತೆ ಅಂತ. ನೋಡಿದ್ರೆ ಎಲ್ಲ ಕೆಂಪು ಕೆಂಪುಗೆಲ್ಲ ತುಂಬಾ ಚೆನ್ನಾಗಿದೆ. ಆರೆಂಜ್ ಕಲರ್ಗೆ ಕೇಸರಿ ಕಲರ್ ಅಲ್ವಾ, ಕೇಸರಿ ಕಲರ್ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಕಲರ್ ಗಿಲ್ಲರ್ ಏನ್ ಹಾಕಲ್ಲ. ಇಲ್ಲಿ ಕಲರ್ ಹಾಕಿದ್ರೆ ಇಲ್ಲಿ ಕೈಗೆ ಅಂಟ್ಬೇಕಾಯ್ತು, ಅಂಟಲ್ಲ ನೋಡಿ. ಓಕೆನಾ? ಬಟಾಣಿ ಕಾಳೆಲ್ಲ ಹಾಕಿದ್ದಾರೆ, ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಅದ್ರ ಜೊತೆ ಮೂರು ಚಟ್ನಿ ಕೊಟ್ಟಿದ್ದಾರೆ, ಗ್ರೀನ್ ಚಟ್ನಿ ಮತ್ತೆ ಕಾಯಿ ಚಟ್ನಿ, ಇನ್ನೊಂದು ಕೆಂಪು ಚಟ್ನಿ ಕೊಟ್ಟಿದ್ದಾರೆ, ಸಾಂಬಾರ್ ಕೊಟ್ಟಿದ್ದಾರೆ. ಹ್ಮ್ ಅದ್ಭುತ ಸ್ನೇಹಿತರೆ, ಇದಕ್ಕಿಂತ ಸ್ವರ್ಗ ಇನ್ನು ಎಲ್ಲೈತೆ ಹೇಳಿ? ನಾವು ಮನೇಲಂತೂ ಆ ಸ್ವರ್ಗ ನೋಡ್ಬೋದು. ಅಮ್ಮ ಕೈಲಿ ಊಟ ಮಾಡಿದ್ದ ಕುತ್ಕೊಂಡು, ಅಮ್ಮ ಕೈಲಿ ನೆಲದಲ್ಲಿ ಕುತ್ಕೊಂಡು, ಅಮ್ಮವ್ರ ಜೊತೆ ಕುತ್ಕೊಂಡು ಊಟ ಮಾಡ್ಬೋದು, ಟಿಫನ್ ತಿನ್ಬೋದು, ದೋಸೆ ತಿನ್ಬೋದು, ಎಲ್ಲ ಮಾಡ್ಬೋದು, ರೊಟ್ಟಿ ತಿನ್ಬೋದು, ಎಲ್ಲ ಮನೇಲಿ ಏನೇನು ಕೊಡ್ತಾರೆ ಎಲ್ಲ ಮಾಡ್ಬೋದು. ಆದ್ರೆ ಇಲ್ಲಿನ ಸ್ಪೆಷಾಲಿಟಿ ಏನು ಅಂತ ಅಂದ್ರೆ, ಚಕ್ಲ ಬೆಲ್ಲ ಹಾಕೊಂಡು ನೆಲದಲ್ಲಿ ಕುತ್ಕೊಂಡು ನೆಮ್ಮದಿಯಾಗಿ ಎಷ್ಟೊತ್ತಾದ್ರೂ ಕುತ್ಕೊಂಡು ನೆಮ್ಮದಿಯಾಗಿ ಫ್ಯಾಮಿಲಿ ಸಮೇತ ಕುತ್ಕೊಂಡು ಊಟ ಮಾಡ್ಬೋದು. ಅದೇ ಇಲ್ಲಿನ ಸ್ಪೆಷಾಲಿಟಿ. ನನ್ ಇನ್ನೊಂದು ಏನು ಅಂದ್ರೆ, ಯಾವ್ದೋ ಒಂದು ದೇವಸ್ಥಾನಕ್ಕೆ ಬಂದಿದ್ನಿ ಅನ್ನೋ ಫೀಲ್ ನನಗೆ, ಹೋಟೆಲ್ ಬಂದಿದೆ ಅಂತ ಫೀಲೇ ಇಲ್ಲ. ಇಲ್ಲಿನ ವೆಕೇಶನ್ ಅಟ್ಮಾಸ್ಫಿಯರ್ ನೋಡ್ತಾ ಇದ್ರೆ ನನಗೆ ಯಾವ್ದೋ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಅಲ್ಲಿ ಪ್ರಸಾದ ತಿಂತಾ ಇದೀನಿ ಅನ್ನೋ ಒಂದು ಫೀಲ್ ಕೊಡ್ತೈತೆ ನನಗೆ. ಸೀರಿಯಸ್ಲಿ ಅಷ್ಟು ಫೀಲ್ ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಹೈಜೆನಿಕ್ ಆಗಿ ಮಾಡಿದ್ದಾರೆ. ಅಂಡ್ ವಿಷ್ಣು ದೇವಸ್ಥಾನ ಇದೆ ಮೇಲ್ಗಡೆ, ನೀವು ಅದ್ ನೋಡ್ಲೇಬೇಕು ನೀವು. ಅಂಡ್ ಮೇಲ್ಗಡೆ ಎಲ್ಲ ಪಾರ್ಟಿ ಹಾಲ್ ಎಲ್ಲ ಇದೆ. ಅಂಡ್ ಫ್ಯಾಮಿಲಿ ಎಲ್ಲ ಬಂದು ಕುತ್ಕೊಂಡು ಊಟ ಮಾಡ್ಬೋದು. ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ನ ಅಲ್ಲಿ. ನನಗಂತೂ ಅತ್ತ ಈ ಹೋಟ್ಲಲ್ಲಿ ಎಷ್ಟು ತಿಂದ್ರು ನನ್ಗೆ ಇನ್ನೂ ತಿನ್ಬೇಕು ತಿನ್ಬೇಕು ಅನ್ನಿಸ್ತಲೇ ಇದೆ. ಬೇಡ ಅಂತ ಒಂದ್ ಸ್ವಲ್ಪ ಅನ್ನಿಸ್ತಿಲ್ಲ. ಸರ್ಯಾಗಿ ಬಾರಿಸ್ಬೋದು ಮಾತ್ರ. ಮಕ್ಳು ಮರಿ ಫ್ರೆಂಡ್ಸ್ಗಳ ಜೊತೆ ಬನ್ನಿ, ಒಂದು ಬಿಡ್ಬೇಡಿ, ಎಲ್ಲಾನು ಟೇಸ್ಟ್ ಮಾಡಿ. ಹ್ಮ್ ಅದ್ಭುತ. ಅಂಡ್ ಇಲ್ಲಿ ವರ್ಕರ್ಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿ, ಅವ್ರು ತುಂಬಾ ನೀಟಾಗಿ ತಲೆ ಕವರ್ ಹಾಕೊಂಡು, ಕೈಗೆಲ್ಲ ಗ್ಲೌಸ್ ಎಲ್ಲ ಹಾಕೊಂಡು, ಒಳ್ಳೆ ಡ್ರೆಸ್ ಕೋಡ್ ಹಾಕೊಂಡು ಎಷ್ಟು ನೀಟಾಗಿ ವರ್ಕ್ ಮಾಡ್ತಾರೆ ಅಂದ್ರೆ, ಸರ್ವ್ ಮಾಡೋರು ಅಷ್ಟೇ ಮೇಲ್ಗಡೆ ಫ್ಯಾಮಿಲಿ ಮೆಂಬರ್ ತರ ಸರ್ವ್ ಮಾಡ್ತಾರೆ. ಅಷ್ಟು ತುಂಬಾ ನೀಟಾಗಿ ಎಲ್ರು ನಗ್ ನಗ್ತಾ ಸ್ಮೈಲ್ ಮಾಡ್ಕೊಂಡು ಪ್ರತಿ ಒಬ್ರು ಸ್ಮೈಲ್ ಅಲ್ಲಿ ಅವರು welcome ಮಾಡ್ತಾರೆ. ಅದೇ ಒಂದು ಸ್ಪೆಷಾಲಿಟಿ ಇಲ್ಲಿ.
ಸೀರಿಯಸ್ಲಿ ಬೆಂಗಳೂರಲ್ಲಿ ಈ ತರದೊಂದು ಹೋಟ್ಲ್ ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಅನ್ಸುತ್ತೆ. ಅಂದು ಈ ತರ ಅಟ್ಮಾಸ್ಫಿಯರ್ ಅಲ್ಲಿ ಈ ತರ ಒಂದು ಜನಸಾಮಾನ್ಯರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ಬಂದು ಆ, ಊಟ ಮಾಡ್ಬೋದು, ಟಿಫನ್ ತಿನ್ಬೋದು, ಇಲ್ಲಿ ಕಾಲ ಕಳಿಬೋದು ಅಂತ ಜಾಗ ಅಂತ ಅಂದ್ರೆ ನನ್ಗೆ ಚಾಲುಕ್ಯ ಸಾಮ್ರಾಟ್ ಹೋಟೆಲ್ ಇದೊಂದೇ ಅಂತ ಅನ್ಸುತ್ತೆ. ಇದಿರೋದು ಶೇಷಾದ್ರಿಪುರಂನ ನೆಹರು ಸರ್ಕಲ್ ಅಲ್ಲಿ, ಸರ್ಕಲ್ ಅಲ್ಲೇ ಇದೆ ಚಾಲುಕ್ಯ ಸಾಮ್ರಾಟ್ ಅಂತ. ಬನ್ನಿ ಎಲ್ಲಾರು.
ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್. ಬಂದು ಟ್ರೈ ಮಾಡಿ ಎಲ್ಲಾರು. ಎವ್ರಿ ಸ್ಯಾಟರ್ಡೆ ಸಂಡೇ ಇದು ಓಪನ್ ಆದಾಗಿಂದ ಇಲ್ಲೇ ಬರ್ತಾನೆ ಇರ್ತೀವಿ. ಯಾರ್ ಫ್ರೆಂಡ್ಸ್ ಬಂದ್ರು ಇಲ್ಲೇ ಕರ್ಕೊಂಡ್ ಬರ್ತೀವಿ.
ಇನ್ಸ್ಟೆಂಟ್ ಕ್ಲಿಕ್ ಆಗಿದೆ, ಇನ್ಸ್ಟೆಂಟ್ ಚೆನ್ನಾಗಿದೆ ಅಂಡ್ ಕ್ವಾಲಿಟಿ ಫುಡ್ ಆಫ್ ಚೆನ್ನಾಗಿದೆ. ಊಟನೂ ತುಂಬಾ ಚೆನ್ನಾಗಿದೆ, ವೆರೈಟೀಸ್ ರೇಂಜ್ ಚೆನ್ನಾಗಿದೆ ಅಂಡ್ ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. Well hygienic, well clean maintained, ತುಂಬಾ ಚೆನ್ನಾಗಿದೆ. ಆ, ಇವಾಗ ಬಂದಿರೋದು ನೋಡಿ ನಾವು ಮತ್ತೆ ಮತ್ತೆ ಬರಬೇಕು ಅಂತ ಅನಿಸ್ತಾ ಇದೆ. ಸೊ ವೆರಿ ಗುಡ್ ಮೇಂಟೈನ್ಡ್, ತುಂಬಾ ಒಳ್ಳೆ ಚೆನ್ನಾಗಿದೆ ಕ್ವಾಲಿಟಿ. ಫುಡ್ ರೇಂಜ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಎಲ್ರಿಗೂ ಒಂದು ಸೌತ್ ಇಂಡಿಯನ್ ಇರ್ಲಿ, ನಾರ್ತ್ ಇಂಡಿಯನ್ ಇರ್ಲಿ, ಎಲ್ಲಾನು ಸಿಗೋ ಸಿಗುತ್ತೆ ಸಿಗ್ತಾ ಇದೆ ಇಲ್ಲಿ. ಅಂಡ್ ಇನ್ಸ್ಟೆಂಟ್ ಫಾಸ್ಟ್ ಸರ್ವಿಸ್ ಇದೆ, ಚೆನ್ನಾಗಿದೆ.
ನಮ್ಮ ಫೇವರೇಟ್ ಹೋಟೆಲ್ ತಿರ್ಗಾ ರಿಓಪನ್ ಆಗಿದೆ. ಒಳ್ಳೆ ಟೇಸ್ಟು, ಒಳ್ಳೆ ಅನ್ನ ಸಾಂಬಾರು, ಒಳ್ಳೆ ದೋಸೆ. Thank you, ಚೆನ್ನಾಗಿದೆ, ವಿಸಿಟ್ ಮಾಡಿ.
ಊಟ ತುಂಬಾ ಚೆನ್ನಾಗಿದೆ. ದೋಸೆ, ಇಡ್ಲಿ, ವಡೆ ಎಲ್ಲ ತುಂಬಾ ಚೆನ್ನಾಗಿದೆ.
Very tasty food. Ambience is very good.
Sakkathkwatlemaga channel ಹೆಸರಿಗೆ ತುಂಬಾ ಇಷ್ಟ ಇದೆ. ಈ ಚಾನೆಲ್ ಇವತ್ತು ಚಾಲುಕ್ಯ ಹೋಟೆಲ್ ಅಂದ್ರೆ ಸಾಮ್ರಾಟಿಗೆ ಬಂದಿದ್ದೀರಿ. Thanks for the channel and wish you all the best. Sakkathkwatlemaga, ನೀವು ಒಳ್ಳೆ ಕ್ವಾಟ್ಲೆ ಕೊಟ್ಟು ಜನನ್ನ ಇದೇ ಥರ ರಂಜಿಸ್ಬೇಕು ಅಂತ ಹೇಳ್ತಾ ಇವತ್ತು ಚಾಲುಕ್ಯ ಸಾಮ್ರಾಟ್ ಹೋಟೆಲಲ್ಲಿ ತಾವು ಬೈಟ್ ತಗೊಳಕ್ ಬಂದಿದ್ದೀರಿ. ಫಸ್ಟ್ ಆಫ್ ಆಲ್ ಚಾನೆಲ್ ಬಗ್ಗೆ ಹೇಳಾಯ್ತು. ಇವಾಗ ತಾವು ಇಲ್ಲಿ ಬಂದಿರೋ ಆ, ಚಾಲುಕ್ಯ ಸಾಮ್ರಾಟ್ ಹೋಟೆಲಲ್ಲಿ ಹೋಟೆಲ್ ಬಗ್ಗೆ ಏನ್ ಹೇಳ್ಬೇಕಾಗಿದೆ? ತಿಂಡಿ ಸೂಪರ್, ಊಟ super, and moreover legacy of Bengaluru ಅಂತ ಹೇಳಿದ್ರೆ ಚಾಲುಕ್ಯ ಹೋಟೆಲ್ ಲೆಗಸಿ ಅವಾಗಿಂದ ಇದೆ. ತಿಂಡಿ ವಿಚಾರದಲ್ಲಾಗ್ಲಿ, ಊಟ ವಿಚಾರ ಆಗ್ಲಿ, and moreover coffee, Chalukya hotel coffee ಕುಡಿದ್ರೆ ಮಿನಿಮಮ್ ಎರಡು ಅವರ್ ಬಾಯಲ್ಲಿ ಫ್ಲೇವರ್ ಇರುತ್ತೆ. ಹಾಗಾಗಿ ಇವತ್ತಿನ ತುಂಬಾ ಜನ ಬಂದಿದ್ದಾರೆ. ತಾವು ಕ್ವಾಟ್ಲೆ ಕೊಡಕ್ ಬಂದಿದ್ದೀರಿ, ಕ್ವಾಟ್ಲೆ ಕೊಡ್ತಾ ಇರಿ. At the same time all the best your channel and thank you very much.
ಇವತ್ತು ನಾವು ಚಾಲುಕ್ಯ ಹೋಟೆಲ್ ಹೋಟೆಲ್ ಸಾಮ್ರಾಟ್, ಚಾಲುಕ್ಯ ಸಾಮ್ರಾಟಲ್ಲಿದ್ದೀವಿ. ಹಲವಾರು ವರ್ಷಗಳ ಹಿಂದೆ ಇದನ್ನ ಕ್ಲೋಸ್ ಮಾಡಿದ್ರು. ನಿಜಕ್ಕೂ ಕೂಡ ತುಂಬಾ ಬೇಜಾರಾಗಿತ್ತು. ಒಳ್ಳೆ ಹೋಟ್ಲ್ ಇಲ್ಲಲ್ಲಪ್ಪ, ನಾವು ಹುಡ್ಕೊಂಡು ಹೋಗ್ತಾ ಇದೀವಿ ಚಾಲುಕ್ಯ ಹೋಟ್ಲಿಗೆ ಅಂತ.
ಇವತ್ತು ಮತ್ತೊಮ್ಮೆ ಓಪನ್ ಆಗಿತ್ತು. ಓಪನ್ ಆಗಿದ್ದು ವಿಷಯ ನನಗೆ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರಾಗಿರತಕ್ಕಂಥ ಅನಂತ್ ಕುಮಾರ್ ಕಾಟೋಕರ್ ಅಂತ ಅವರು ಇವತ್ತು ಚಾಲುಕ್ಯ ಹೋಟ್ಲಿಗೆ ಹೋಗೋಣ ಸಾಮ್ರಾಟಿಗೆ ಅಂತ ಕರ್ಕೊಂಬಂದ್ರು. ನನಗೆ ಗೊತ್ತಾಗ್ಲಿಲ್ಲ. ಬಂದು ನೋಡಿದಾಗ ಅದೇ ಹೋಟೆಲ್ ಸಾಮ್ರಾಟು, ಅದೇ ಚಾಲುಕ್ಯ, ಅದೇ ರುಚಿ, ಅದೇ ಶಿಸ್ತು. ತುಂಬ ಸಾವಕಾಶವಾಗಿ ತಿಂಡಿ ಫ್ಯಾಮಿಲಿ ಸಮೇತ ಬಂದು ತಿನ್ನುವಾಗ ತಿಂದು ಹೋಗುವಂಥ ಹೋಟೆಲ್ಲು. ನಿಜಕ್ಕೂ ಕೂಡ ಈ ಬೆಂಗಳೂರಿನ ಎಲ್ಲ ಬಡಾವಣೆಗಳಲ್ಲೂ ಕೂಡ ಇವರು ಹೋಟೆಲ್ಗಳನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ನಾನು ಅವರನ್ನು ಹಾರೈಸ್ತೀನಿ. ಅದೇ ರೀತಿ ನಿಮ್ಮ ಕ್ವಾಟ್ಲೆ ಚಾನಲ್ ಅವರಿಗೂ ಕೂಡ ಹಾರೈಸ್ತೀನಿ. ಒಳ್ಳೆಯ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀರಾ, ಜನಗಳಿಗೆ ಮುಟ್ಟಿಸ್ತಾ ಇದ್ದೀರಾ. All the best.
Super ಊಟ, Chalukya Samrat super, very nice. ತುಂಬಾ ಚೆನ್ನಾಗಿದೆ ಚಾಲುಕ್ಯ. ಏನ್ ರಶ್ ಇದೆ, ಎಷ್ಟು ರಶ್ ಇದೆ, ಸೂಪರ್ ಇದೆ ಊಟ. ಊಟನೂ ಚೆನ್ನಾಗಿದೆ. South and meals super, south and meals same like old Chalukya only, but it is very super, very super.
First class ಊಟ.
ಅದೇ ತರ ಇದೆ ಸರ್ ಇವಾಗ. ನಿಮ್ ಚಾಲುಕ್ಯ ಬಗ್ಗೆ ಹೇಗೆ ಅನ್ಸುತ್ತೆ ಸರ್? ಅದೇ
ಚಾಲುಕ್ಯ ಬೆಂಗಳೂರಿನಲ್ಲಿ ಹುಡುಕೊಂಬಂದು ಊಟ ಮಾಡ್ಕೊಂಡು ಹೋಗುವಂಥ ಜಾಗ. ಮನೆಗೆ ಹೋಗೋದ್ ಬದಲು ಚಾಲುಕ್ಯಕ್ಕೆ ಹೋದ್ರೆ ಮನೆ ಊಟನೇ ಸಿಗುತ್ತೆ ಅನ್ನೋಂಥ ವಿಶ್ವಾಸ ಅಷ್ಟರ ಮಟ್ಟಿಗಿದೆ. ಮತ್ತು ಮನೆಯಲ್ಲಿ ಹೆಂಗೆ ಕುಟುಂಬದವರು ಸರ್ವಿಸ್ ಮಾಡ್ತಾರೋ ಅಷ್ಟೇ ರೂಪದಲ್ಲಿ ಚಾಲುಕ್ಯದಲ್ಲಿರುವಂಥ ಎಲ್ಲ ಕಾರ್ಮಿಕರು ಕೂಡ ಸರ್ವಿಸ್ ಮಾಡ್ತಾರೆ.
thank you.
ಮುಂಚಿನಿಂದನೂ ನಾನು ಇವನ್ ಏಯ್ಟಿ ನೈನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಗೆದ್ದಿದ್ದು. ಅವತ್ತಿನಿಂದನೂ ಕೂಡ ನಾನು ಶಾಸಕರ ಭವನದಲ್ಲಿ ರೂಮ್ ಮಾಡಿದ್ರು ಕೂಡ ಊಟ ತಿಂಡಿ ಎಲ್ಲ ಚಾಲುಕ್ಯನೇ. ಮುಂಚೆಯಿಂದ ಅದೊಂದು ಅಭ್ಯಾಸ. ಹಂಗ ಅಲ್ಲಿ ಆ ಹೋಟೆಲ್ ಸ್ವಲ್ಪ ದಿನ ಇರ್ಲಿಲ್ಲಲ್ಲ, ಏನೋ ಕಳ್ಕೊಂಡಂಗಾಗಿತ್ತು.
ಹೌದು,
ಈಗ ಇಲ್ಲಿ ಬಂದ ಮೇಲೆ ಮತ್ತೆ ಸಂತೃಪ್ತಿ.
Thank you sir. ಬಹಳ ಖುಷಿ ಆಯ್ತು ನಿಮ್ಮ ಮಾತು ಕೇಳಿ, ನಮ್ಮೊಂಥರ ಆಶೀರ್ವಾದ ಮಾಡ್ದಂಗೆ ಆಯ್ತು ಇದು.
ಶುಭಾರಂಭ ಆಗಿದೆ ಅಂತ ಗೊತ್ತಾಗಿ ತುಂಬಾ ಸಂತೋಷ ಆಯಿತು. ಚಾಲುಕ್ಯ ಸರ್ಕಲ್ ಇಲ್ದಂತ ಚಾಲುಕ್ಯ ಹೋಟೆಲ್ ಇರಲಿಲ್ಲಲ್ಲ, ಸ್ವಲ್ಪ ಬೇಸರ ಆಗಿತ್ತು. ಯಾಕೆಂದ್ರೆ ಅವತ್ತು ಯಾವತ್ತೂ ಕೂಡ ನಾವು ಆ ಹೋಟೆಲಿಗೆ ಹೋಗ್ತಾ ಇದ್ವಿ. ಇವತ್ತು ನಮಗೆ ಕಣ್ಮುಂದೆ ಬರುವಂಥದ್ದೇ ಅನ್ನ, ರಸಂ, ಹಪ್ಪಳ. ಮಧ್ಯಾಹ್ನ ಹೋದಾಗ, ಉಳಿದಂತೆ ಸಂಜೆ ಬೆಳಗ್ಗೆ ತುಂಬ ಚೆನ್ನಾಗಿರ್ತಾ ಇತ್ತು. ಅಯ್ಯೋ, ನಮ್ಮ ಕೈಗೆ ಸಿಗ್ತಾ ಇಲ್ಲಲ್ಲ ಅವರು ಅಂತ ಅನ್ಕೊಂಡಿದ್ವಿ. ಇನ್ನೊಂದು ಸರ್ಕಲ್ಲಿಗೆ ಬಂದಿದ್ದಾರೆ. ಅವರ ಸರ್ಕಲ್ಗಳನ್ನ ಹೆಸರನ್ನ ಚೇಂಜ್ ಮಾಡ್ತಾ ಇದ್ದಾರೆ ಅವರೀಗ. ಅದು ಚಾಲುಕ್ಯ ಸರ್ಕಲ್ ಇತ್ತು, ಹೆಸರು ಅದು ಸರ್ಕಲ್ ಬೇರೆನೆ, ಆದ್ರೆ ಚಾಲುಕ್ಯ ಹೋಟ್ಲ್ ಪರಿಣಾಮ ಅದು ಚಾಲುಕ್ಯ ಸರ್ಕಲ್ ಆಯ್ತು. ಶುಭ.
ಗ್ರಾಹಕರಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ತಿಂಡಿ ತಿನಿಸುಗಳು, ಶುದ್ಧವಾದಂಥ ತಿಂಡಿ ತಿನಿಸುಗಳು ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷ. ಹೊಸ ಹೋಟೆಲ್ ಇಲ್ಲೇನು ಪ್ರಾರಂಭ ಆಗಿದೆ. ಇವತ್ತು ನಾವು ಮತ್ತು ನಮ್ಮ ಎಂ ಎಲ್ ಸಿ ಅರುಣ್ ಒಟ್ಟಿಗೆ ಬಂದ್ವಿ. ನಮ್ಮ ಜೊತೆ ನಮ್ಮ ಸ್ನೇಹಿತರೆಲ್ಲ ಇವತ್ತಿದ್ದಾರೆ. ಓಂ ಪ್ರಕಾಶ್ ತೇಲ್ಕರ್, ನಮ್ಮ ಅನಂತ್ ಅವರು ಎಲ್ಲ ಇದ್ದಾರೆ. ಒಟ್ಟಿಗೆ ಬಂದಾಗ ಸಂತೋಷವಾಗಿ ತಿಂಡಿ ತಿಂದು ಹೋಗ್ಲಿಕ್ಕೆ ಇದೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಮಗೆ. ಈ ಹೋಟೆಲ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಇವತ್ತು ನಾವು ಸೀದಾ ಇಲ್ಲಿಗೆ ಬಂದಿದ್ದೇವೆ. ಹಾಗಾಗಿ ಈ ಹೋಟೆಲ್ಲು ಅತ್ಯಂತ ಉತ್ಕೃಷ್ಟವಾಗಿ ಮುಂದಕ್ಕೆ ಮುಂದುವರಿಲಿ. ಹಾಗೇನೆ ಬಂದಂತ ಗ್ರಾಹಕರಿಗೆ ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ. ಆ ಸೇವೆಯನ್ನು ಮುಂದುವರಿಸ್ರಿ ಅಂತೇಳಿ ನಾನು ಈ ಸಂದರ್ಭ ವಿನಂತಿಯನ್ನು ನಾನು ಮಾಡ್ತೇನೆ.
ಚಾಲುಕ್ಯ ಅಂದಾಗ ನನ್ನ ಬಹಳ ಬಾಲ್ಯದ ದಿನಗಳು ನೆನಪು ಬರುತ್ತೆ. ತಂದೆಯವರು ಡಿ ಎ ಶಂಕರಮೂರ್ತಿ ಅವರು ಚಾಲುಕ್ಯ ಹೋಟ್ಲಿಗೆ ನಾವು ಸಣ್ಣ ಹುಡುಗರಿದ್ದಾಗ ಎಲ್ ಎಚ್ ಅಲ್ಲಿ ನಾವೆಲ್ಲ ಉಳಿತಾ ಇದ್ವಿ. ಅದೇ ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತರ ದಶಕ, ತೊಂಬತ್ತರ ದಶಕ, ಎರಡ್ ಸಾವಿರ ಈ ತರದ ದಶಕಗಳಲ್ಲಿ ನಾವು ಚಾಲುಕ್ಯ ಹೋಟ್ಲಿಗೆ ಬೆಳಿಗ್ಗೆ ಎದ್ರೆ ನಮಗೆ ಏಕೈಕ ಹೋಟೆಲ್ಲು ಮತ್ತೆ ಶುದ್ಧವಾದಂತ ಫುಡ್ಡು ಇದೆಲ್ಲ ಸಿಗ್ತಾ ಇದ್ದಿದ್ದೆ ಚಾಲುಕ್ಯ. ಅದು ಮುಚ್ಚಿದಾಗ ನಮಗೆ ಬಹಳ ಬೇಸರ ಆಗಿತ್ತು. ಇವತ್ತು ಇಲ್ಲಾದ್ಮೇಲೆ ಇಲ್ಲಿ ನಮಗೆ ಇದು ಆಗಿದೆ ಅಂತ ತಕ್ಷಣ ಗೊತ್ತಾದಾಗ ನಾನು, ಶಾಸಕರು ಎಲ್ಲ, ನಮ್ಮ ಶಿವಮೊಗ್ಗದ ಸ್ನೇಹಿತರೆಲ್ಲ ಬಂದು ಇವತ್ತು ಅದ್ಭುತವಾದಂಥ ಫುಡ್ಡು ಇಲ್ಲಿ ನಾವು ಯಾವಾಗಲೂ ಯಾಕೆ ಇಷ್ಟಪಡೋದು ಅಂದ್ರೆ ಒಂದು ಸರ್ವಿಸು, ಇಲ್ಲಿ ಕ್ವಾಲಿಟಿ ಆಫ್ the food. ಅದು ನಾವೆಲ್ಲ ಫುಡ್ಡಿ, ನಾವೆಲ್ಲ ಇಷ್ಟಪಡ್ಕೊಂಡು ಹೋಗಿ ತಿನ್ನೋರು. ಹಾಗಾಗಿ ಚಾಲುಕ್ಯ ಆ ಬ್ರ್ಯಾಂಡ್ ಇದೆ. ಇನ್ನೂ ಹೆಚ್ಚೆಚ್ಚು ಕಡೆ ಆದ್ರೆ ನಾವು ಬೇರೆ ಬೇರೆ ಕಡೆ ಹೋದಾಗ ತಿನ್ನಕ್ಕೆ ಅವಕಾಶ ಆಗುತ್ತೆ. ಒಳ್ಳೇದಾಗ್ಲಿ, ಶುಭ ಆಗ್ಲಿ ಅಂತ ಹಾರೈಸ್ತೇನೆ.
ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಂತೋಷ್ ಆನಂದರಾಮ್. ಸೊ ಇವತ್ತು ನಾವು ಚಾಲುಕ್ಯ ಸಾಮ್ರಾಟ್ ಆ, ದಿನೇಶ್ ಸರ್ ಜೊತೆ ಇದ್ದೀವಿ. ಸೊ ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ವೆರಿ ಗುಡ್, ಒಂದು ಟ್ರೆಡಿಷ್ನಲ್ ಗ್ಲಾಸಿ ಪಾರ್ಟಿ ಹಾಲಲ್ಲಿದ್ದೀನಿ. ಸೊ ಇವತ್ತು ನಾನೊಂದು ಜಾಗ ನೋಡೋಕೆ ಬಂದಾಗ ಇದನ್ನ ನೋಡಿದಾಗ ನನಗನ್ಸಿದ್ದು, ಈಸಿಲಿ you can do ಮನೆ ಫಂಕ್ಷನ್ಗಳು, ಸಣ್ಣ ಪುಟ್ಟ ಫಂಕ್ಷನ್ಗಳು, ಮದುವೆಗಳು, ಚಿಕ್ಕ ಪುಟ್ಟ ಮದುವೆ ಎಲ್ಲ ನಡೆದಿದೆ ಅಂತ ಕೇಳ್ಪಟ್ಟೆ. So very good ambience and even parking ಕೂಡ ನಿಮ್ಗೆ ಯೋಚನೆ ಇಲ್ಲ, ವ್ಯಾಲೆಟ್ ಪಾರ್ಕಿಂಗ್ ಇದೆ ಅವ್ರದ್ದು. Very happy to be in this restaurant and ತುಂಬ ಚೆನ್ನಾಗಿ the way they've arranged, ಒಂದು ಕ್ಲೆನ್ಲಿನೆಸ್ ಆಗ್ಬೋದು, ಸರ್ವಿಸ್ ಆಗ್ಬೋದು, ಟೇಸ್ಟ್ ಆಗ್ಬೋದು, ಎಲ್ಲವೂ ಇನ್ಕ್ಲೂಡಿಂಗ್ ಪ್ರೈಸ್ ಕೂಡ. ಸೊ ಎಲ್ಲವೂ ಜನಕ್ಕೆ ತೃಪ್ತಿ ಆಗೋ ರೀತಿಲಿದೆ. ಸೊ ಇನ್ನಷ್ಟು ಈ ಹೋಟೆಲ್ ಇನ್ನೊಂದಷ್ಟು ಬ್ರಾಂಚ್ಗಳು ಇವರು ಮೈನ್ ಮೈನ್ ಲೊಕೇಶನಲ್ಲಿ ಮಾಡಲಿ. Once again Chalukya Samrat, I'm happy customer. God bless. ಹೀಗೆ ನಿಮ್ಮ ಜರ್ನಿ ಸಾಗಲಿ.
ಇಲ್ಲಿ ಹೋಮ ಮಾಡಿದಾಗ ಅದೆಲ್ಲ ಎಳ್ಕೊಳ್ಳುತ್ತೆ. ಸೊ ಹೊರಗಡೆ ಯಾವ್ದು ಇದಾಗಲ್ಲ. ಇದು ಬೆಂಗಳೂರಲ್ಲಿ ನಾವೊಬ್ಬರೇ ಮಾಡಿದ್ದು, ಬೇರೆ ಯಾರು ಮಾಡಿಲ್ಲ. ಕೊಯಮತ್ತೂರಲ್ಲಿ ಬಿಟ್ರೆ ಬೆಂಗಳೂರಲ್ಲಿ ನಾವೇ ಮಾಡಿದ್ದು.
ನಮ್ಮ ಯೂಟ್ಯೂಬ್ ಚಾನಲ್ Sakkathkwatlemaga ಒಳ್ಳೊಳ್ಳೆ ಕಂಟೆಂಟ್ಗಳ ಜೊತೆಗೆ ಎಲ್ಲ ಥರ ವಿಷಯಗಳ ಮೇಲೂ ವಿಡಿಯೋ ಮಾಡ್ತಾ ಇದ್ದೀರಾ. ಹಿಂಗೆ ಮಾಡಿ ಚೆನ್ನಾಗಿ ಒಳ್ಳೊಳ್ಳೆ ಜನಕ್ಕೆ ಅಭಿರುಚಿರಂಥ ಜಾಗಗಳನ್ನ ಪರಿಚಯ ಮಾಡಿಸಿ, ಒಂದು ಹೆಚ್ಚು ಇನ್ಫಾರ್ಮೇಷನ್ಗಳನ್ನ ಕೊಡಿ, ಜೊತೆಗೆ ಎಂಟರ್ಟೈನ್ಮೆಂಟು ಕೊಡಿ. ನಿಮ್ಗೆ ಒಳ್ಳೇದಾಗಲಿ, ಇನ್ನಷ್ಟು ಸಬ್ಸ್ಕ್ರೈಬರ್ಸ್ ನಿಮ್ಮ ಚಾನಲ್ಗೆ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you, God bless.